ನನ್ನ ಹೆಸರು ಕೆ.ಎಲ್. ನಟರಾಜ್ ಅಂತೇಳಿ, ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ನಾನು. ಸುಮಾ ಮೇಡಮ್ ಎಲ್ಲ ಪೂರ್ತಿ ಡೀಟೇಲ್ ಆಗಿ ಹೇಳಿದರೆ ರಿಪೀಟ್ ಮಾಡೋದಕ್ಕೆ ಆಗೋದಿಲ್ಲ. ಇವತ್ತು ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ, ನಾನು ಒಬ್ಬ ಸಾಹಿತ್ಯದ ವಿದ್ಯಾರ್ಥಿ, ಮಂಡ್ಯಕ್ಕೆ ನಾನು ಭಾಗವಹಿಸಿದ್ರೆ ಚೆನ್ನಾಗಿತ್ತು. ಸರ್ಕಾರಿ ಅನುದಾನ 25-30 ಕೋಟಿ ಸರ್ಕಾರಿ ಅನುದಾನ ಇರುತ್ತೆ, ಎಲ್ಲ ಇರುತ್ತೆ. ನಾವು ಯಾವುದೇ ಅನುದಾನ ನಮ್ಮ ಸಮುದಾಯದ ಇದರಿಂದ ಕೊಡ್ತೀವಿ. ಇದುವರೆಗೂ ನಮ್ಮ ಸಮುದಾಯದಲ್ಲಿ ಸಾಹಿತ್ಯದ ಆಸಕ್ತಿ, ಸಂಸ್ಕೃತಿ ಆಸಕ್ತಿ ಬರಲಿ ಅಂತ ಮಾಡ್ತಿದ್ದೀವಿ ಹೊರತು ನಮ್ಮ ಕಾರ್ಯಕ್ರಮಕ್ಕೆ ಬಂದವರು ಇದು ಯಾವುದೋ ಜಾತಿ ಕಾರ್ಯಕ್ರಮ ಅಂತ ಹೇಳಲ್ಲ. ಆಮೇಲೆ ನಮ್ಮಲ್ಲಿ ಹಿರಿಯ ಸಾಹಿತಿಗಳು ಚಿದಾನಂದ ಮೂರ್ತಿ ಆಗಲಿ, ಸಾಶಿ ಮಳ್ಳಯ್ಯನವರು, ಎಸ್.ಜೆ. ಸಿದ್ದರಾಮಯ್ಯವರು, ಹಂಪ ನಾಗರಾಜ್ ಅವರು ಉದ್ಘಾಟನೆ ಮಾಡಿದರು. ಆ ಥರ ಬಹುತೇಕ ಪ್ರಮುಖ ಸಾಹಿತಿಗಳೆಲ್ಲ ಬಂದುಬಿಟ್ಟಿದ್ದಾರೆ. ಗೋರು ಚನ್ನಬಸಪ್ಪ ಅವರು ಕೂಡ ಒಂದು 10 ವರ್ಷ ಮುಂಚೆ ನಮ್ಮ ಕಾರ್ಯಕ್ರಮ ಭಾಗವಹಿಸ್ತಿದ್ದರು. ನಾವು ಆಯೋಜಕರು ಮಾತ್ರ ನಾವಾಗಿರ್ತೀವಿ, ಆದರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಜೊತೆಗೆ ಇದರಲ್ಲಿ ಲೇಖನ ಕಮ್ಮಟ ಮತ್ತು ಕಾವ್ಯ ಕಮ್ಮಟ, ಸಾಹಿತ್ಯದ ಆಸಕ್ತಿ ಇರ್ತಾರೆ. ಇದುವರೆಗೂ ಒಂದು 16 ಪುಸ್ತಕನ ಮಾಡಿದ್ವಿ. ಮೊನ್ನೆ ರೀಸೆಂಟಾಗಿ ಒಂದು 8 ಪುಸ್ತಕ ರಿಲೀಸ್ ಆಯಿತು. ಅದು 7,000 ದಾನಿಗಳ ನೆರವಿನಿಂದ 7,000 ಪುಸ್ತಕನ ಇದಾಗಿದೆ. ನಮ್ಮ ಸಮುದಾಯದಲ್ಲಿ ಅನೇಕ ಮಾರ್ಯರು ನೀವು ವೈಶ್ಯ ಸಮಾಜದಲ್ಲಿ ಬೇರೆ ಬೇರೆ ಊರಲ್ಲಿ ನೋಡಿ, ಗುಡಿ ಗೋಪುರಗಳು, ಚೌಟ್ರಿಗಳು, ವಿದ್ಯಾಭ್ಯಾಸದ ಬೇರೆ ಬೇರೆ ಹಾಸ್ಟೆಲ್ಗಳು ದಾನ ಧರ್ಮ ಮಾಡಿದೆ. ಇಲ್ಲೂ ಬೆಂಗಳೂರು ನೀವು ಮಹಾಲಕ್ಷ್ಮಿ ಲೇಔಟ್ ದೇವಸ್ಥಾನಕ್ಕೆ ಹೋಗಿ, ಕಿದ್ವಾಯಿ ಕ್ಯಾನ್ಸರ್ ಸೊಸೈಟಿಗೆ ಹೋಗಿ, ವಿಕ್ಟೋರಿಯಾ ಆಸ್ಪತ್ರೆ, ಇವತ್ತು ನಮ್ಮವರು ಅನುದಾನ ಟ್ರಸ್ಟ್ ಅಂತ ಮಾಡ್ತಾ ಇದ್ದಾರೆ. ಆ ಥರ ಸಮುದಾಯದಲ್ಲಿ ತುಂಬ ದಾನ ಧರ್ಮ ಮಾಡ್ತಾ ಇದ್ದಾರೆ. ಆ ಥರದಲ್ಲಿ ಒಂದು ಒಂದು ಧಾರ್ಮಿಕ ಪ್ರವೃತ್ತಿ ಜಾಸ್ತಿ, ಅಂದರೆ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಒಂದು ವೇದಿಕೆ ಅಂತೇಳಿ ನಾವು ನಿರ್ಮಾಣ ಮಾಡಿ ಅದು ಸಕ್ಸಸ್ ಆಗಿ 17 ವರ್ಷದಿಂದ ಮಾಡ್ಕೊಂಬರ್ತಿದ್ದೀವಿ. ನಿಮ್ಮೆಲ್ಲರ ಪತ್ರಕರ್ತರ ಪ್ರೋತ್ಸಾಹದಿಂದ ಇನ್ನೂ ಚೆನ್ನಾಗಾಗಲಿ ಅಂತ ಒಂದು ನನ್ನ ಆಶಯ. ಧನ್ಯವಾದಗಳು.
ನಮ್ಮದು ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ತು ಅಂತ ಹೇಳ್ಬೇಕಂದ್ರೆ ಸಮುದಾಯ ಒಂದರಲ್ಲಿ ಸಾಹಿತ್ಯ ಪರಿಷತ್ತನ್ನು ಮಾಡಿರುವಂಥದ್ದು ಎಲ್ಲೂ ಇಲ್ಲ. ಇದು ನಮ್ಮ ಸಮುದಾಯದಲ್ಲಿ ಬಹಳ ವಿಶಿಷ್ಟವಾಗಿರುವಂಥದ್ದು. ಯಾಕೆ ಅಂತಂದರೆ ನಮ್ಮ ಸಮುದಾಯದಲ್ಲಿ ಸಾಹಿತ್ಯ ಮತ್ತು ಸಂಸ್ಕೃತಿ ಎರಡಕ್ಕೂ ಒತ್ತನ್ನು ಕೊಟ್ಟಂತೆ ನಮ್ಮ ಕಾರ್ಯಕ್ರಮಗಳಿರುತ್ತೆ. ಅದಕ್ಕೆ ತಕ್ಕಂತೆ ಸಮುದಾಯ ಅಂತ ಅಂದರೂ ಕೂಡ ಅದರ ಆಚೆಗೂ ಕೂಡ ನಮ್ಮ ಕಾರ್ಯಚಟುವಟಿಕೆಗಳು ವಿಸ್ತರಿಸಿರುವಂಥದ್ದು. ಮತ್ತು ಮುಖ್ಯವಾಗಿ ಮಹಿಳೆಯರನ್ನು ಉದ್ದೇಶವಾಗಿ ಇಟ್ಕೊಂಡು ಮಹಿಳೆಯರಿಗೆ ಒಂದಷ್ಟು ಬೌದ್ಧಿಕ ಚಿಂತನೆಗಳಿಗೆ, ವೈಚಾರಿಕತೆಯನ್ನು ತುಂಬೋದಕ್ಕೋಸ್ಕರ ನಾವು ನಮ್ಮ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ 8ನೆಯ ಸಾಹಿತ್ಯ ಸಮ್ಮೇಳನ. 17 ವರ್ಷಗಳಲ್ಲಿ ನಮ್ಮ ಸಂಸ್ಥೆ ಸಾಕಷ್ಟು ಗಟ್ಟಿಯಾಗಿ ಬೆಳೆದಿದೆ. ಈ 8ನೇ ಸಾಹಿತ್ಯ ಸಮ್ಮೇಳನದ ವಿಶೇಷತೆ ಅಂದರೆ ಇದು ಮಹಿಳಾ ವಿಶೇಷವಾದಂತಹ ಸಮ್ಮೇಳನ. ಅಂದರೆ ಬರೀ ಸಮ್ಮೇಳನದ ಅಧ್ಯಕ್ಷತೆ ಮಹಿಳೆಯರದು ಅಂತಲ್ಲ, ಪೂರ್ತಿಯಾಗಿ ಇವತ್ತಿನ ಬೆಳಗ್ಗೆಯಿಂದ ಸಂಜೆಯವರೆಗೆ ಏನೆಲ್ಲ ಕಾರ್ಯಕ್ರಮಗಳಿದೆ ಎಲ್ಲವೂ ಸಹ ಮಹಿಳೆಯರಿಗಾಗಿಯೇ, ಮಹಿಳೆಯರಿಂದಲೇ ರೂಪಿಸಿರುವಂತಹ ಒಂದು ಕಾರ್ಯಕ್ರಮ. ಆದರೆ ಇದಕ್ಕೆ ಹಿನ್ನೆಲೆಯಾಗಿ ಪೂರ್ವಭಾವಿಯಾಗಿ ಕೆಲಸ ಮಾಡಿರುವುದೆಲ್ಲರೂ ಸಹ ಪುರುಷರೇ. ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ನಟರಾಜ್ ಅವರು ಇರಬಹುದು, ಮತ್ತು ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸಹ ಕೆಲಸ ಮಾಡಿದ್ರು ಕೂಡ ಈ ಎಲ್ಲ ಕ್ರೆಡಿಟನ್ನು ನಮಗೆ ಕೊಡ್ತಾ ಇದ್ದಾರೆ. ಅಂದರೆ ಅವರು ಹಿನ್ನೆಲೆಯಲ್ಲಿದ್ದು ವೇದಿಕೆಯಲ್ಲಿ ಬರೀ ಮಹಿಳೆಯರನ್ನು ಮಾತ್ರ ಕೂರಿಸಿರುವಂಥದ್ದು. ಸಮ್ಮೇಳನದ ಅಧ್ಯಕ್ಷತೆಯನ್ನು ಕಿರಣ್ ಪ್ರಸಾದ್ ರಾಜನಹಳ್ಳಿ ಅಂತ ನಮ್ಮ ಸಮುದಾಯದ ಒಬ್ಬ ಒಳ್ಳೆಯ ಶ್ರೇಷ್ಠ ಲೇಖಕಿ ಅವರು ವಹಿಸ್ಕೊಂಡಿದ್ದಾರೆ. ಅದರ ಜೊತೆಗೆ ವೈಚಾರಿಕ ಒಂದು ವಿವಾಹಕ್ಕೆ ಸಂಬಂಧಪಟ್ಟಂತೆ ವೈಚಾರಿಕ ಗೋಷ್ಠಿ ಇತ್ತು ಇಷ್ಟೊತ್ತು. ಇದಾದ ನಂತರ ಈಗ ಮಧ್ಯಾಹ್ನದ ಮೇಲೆ ಕವಿಗೋಷ್ಠಿ ಇದೆ. ಮತ್ತು ನಮ್ಮ ಸಮುದಾಯದ ಸಾಧಕರಿಗೆ ಸನ್ಮಾನ, ಈ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಇಡೀ ದಿನದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಉದ್ದೇಶ ಅಂತಂದರೆ ಮುಂದಿನ ಪೀಳಿಗೆ ಏನಿದೆ, ಆ ಮುಂದಿನ ಪೀಳಿಗೆಗೆ ಸಾಹಿತ್ಯ ಮತ್ತು ಸಂಸ್ಕೃತಿಯ ದಾಟಿಸುವ ಒಂದು ನಿಟ್ಟಿನಲ್ಲಿ, ಅವರಿಗೆ ಪ್ರೋತ್ಸಾಹವನ್ನು ಕೊಡುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಎಷ್ಟು ಕವಿಗಳು ಭಾಗವಹಿಸ್ತಾ ಇದ್ದಾರೆ ಮೇಡಮ್?
ಈಗ ಕವಿಗೋಷ್ಠಿಯಲ್ಲಿ 10 ಜನಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದೀವಿ. 35 ಜನ ನಮಗೆ ಕವಿತೆಗಳನ್ನು ಕಳಿಸಿದ್ರು. ಅದರಲ್ಲಿ ನಾವು 10 ಜನಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದೀವಿ. ನನ್ನ ಹೆಸರು ಸುಮಾ ಸತೀಶ್ ಅಂತ. ನಾನು ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ.
ನಮಸ್ಕಾರ, ನಾನು ಡಾಕ್ಟರ್ ರಮ್ಯಾ ಸೂರಜ್, ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ ಸಾಂಸ್ಕೃತಿಕ ವಿಭಾಗದ ಅಧ್ಯಕ್ಷೆ. ಇವತ್ತು 8ನೇ ಸಮ್ಮೇಳನ ನಡೀತಿರೋದು ಬಹಳ ಸಂತೋಷವಾಗಿದೆ. ಸಾಹಿತ್ಯ ಜೊತೆ ಸಾಂಸ್ಕೃತಿಕ ಕೂಡ ಇದರಲ್ಲಿ ಸೇರಿರೋದು ಬಹಳ ವಿಶೇಷ. ಏನು ಅಂದರೆ, ಇಲ್ಲಿ ನಾವು ಒಂದು ಬಿದಿರಿನ ಒಂದು ನೃತ್ಯವನ್ನು ಆಗಿರಬಹುದು, ಅಥವಾ ಗೊಂಬೆ ನೃತ್ಯ ಆಗಿರಬಹುದು, ಅಥವಾ ಯೋಗ ನೃತ್ಯ ಆಗಿರಬಹುದು. ಮತ್ತೊಂದು ವಿಶೇಷತೆ ಅಂತಂದರೆ, ನಮ್ಮ ಕರ್ನಾಟಕ ಆರ್ಯವೈಶ್ಯ ಕವಿಗಳ ಒಂದು ಸಾಲುಗಳನ್ನು ಆರಿಸಿ ಅದಕ್ಕೆ ಸಂಗೀತ, ನೃತ್ಯ ಹಾಗೂ ಚಿತ್ರ ಒಂದೇ ಬಾರಿಯಲ್ಲಿ ಅದು ಮೂರು ಇವತ್ತು ಪ್ರದರ್ಶನಗೊಳ್ತಾ ಇದೆ. ಅದು ಬಹಳ ವಿಶೇಷವಾಗಿದೆ. ಸಾಂಸ್ಕೃತಿಕ ಹಾಗೂ ಸಾಹಿತ್ಯವನ್ನು ಎರಡನ್ನೂ ಚೆನ್ನಾಗಿ ಮೇಳೈಸೋದು ಇದರ ಉದ್ದೇಶವಾಗಿದೆ. ಹೀಗೆ ಮತ್ತೆ ಮತ್ತೆ ಮುಂದೆ ಸಾಗ್ತಾ ಇರಲಿ ನಮ್ಮ ಆರ್ಯವೈಶ್ಯ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಸಂಪತ್ತು ಜನಕ್ಕೆ ಇನ್ನಷ್ಟು ಮುಟ್ಲಿ ಅನ್ನೋದು ನನ್ನ.